ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ಚಳೀಲಿ ಎಲ್ಲರಿಗೂ ತುಂಬ ಇಷ್ಟ ಆಗೋಂಥ ಸ್ಪೈಸಿ ಆಗಿ ಮಂಗಳೂರು ಸ್ಟೈಲ್ ಚಿಕನ್ ಗ್ರೇವಿ ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಅಂದರೆ, ನಾನಿಲ್ಲಿ ಚಿಕನ್ ತೊಗೊಂಡಿದ್ದೀನಿ, ಸಾಂಬಾರು ಸೊಪ್ಪು ತೊಗೊಂಡಿದ್ದೀನಿ, ಪುದೀನ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಫ್ರೈ ಮಾಡ್ಕೊಳ್ಳೋಕೆ ಈರುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ತೊಗೊಂಡಿದ್ದೀನಿ. ಇದೆಲ್ಲ ನಾನು ರುಬ್ಬಕ್ಕೆ ತೊಗೊಂಡಿರೋದು. ಧನಿಯಾ ಮತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಗುಂಟೂರು ಬ್ಯಾಡಗಿ ಎರಡೂ ಇದೆ. ಇದು ಹೋಲ್ ಸ್ಪೈಸಸ್ ತೊಗೊಂಡಿದ್ದೀನಿ. ಲವಂಗ, ಏಲಕ್ಕಿ, ಮೆಣಸು, ಸೋಂಪು, ಕರಿಬೇವು ಮತ್ತು ಚಕ್ಕೆ. ಇಲ್ಲಿ ಟೊಮೆಟೊ, ಈರುಳ್ಳಿ ಈರುಳ್ಳಿ ಹುರ್ಗಡ್ಲೆ, ಗೋಡಂಬಿ ಒಂದೆರಡು ಕ್ರೀಮಿ ಬರೋಕ್ಕೆ, ಕಾಯಿ ತುರಿ ಮತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಯಾವ ಫ್ರೈ ಮಸಾಲ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ, ಏನೇನು ಫ್ರೈ ಮಾಡ್ಕೋಬೇಕು ಮಸಾಲಾಗೆ ಅಂತ. ಒಂದು ಸ್ವಲ್ಪ ತುಪ್ಪ, ಎಣ್ಣೆ ಯಾವ್ದಾದ್ರು ಹಾಕ್ಕೊಬೋದು. ನಾನು ಒಂದು ಸ್ವಲ್ಪ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದು, ಹಸಿರು ಮೆಣಸಿನ್ಕಾಯಿ, ಆಮೇಲೆ ಹೋಲ್ ಸ್ಪೈಸಸ್ ಹೇಳಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಗೋಲ್ಡನ್ ಫ್ರೈ ಥರ ಆಗಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಬೇಕು. ಆಮೇಲೆ ಇದಕ್ಕೆ ಕಾಯಿ ಏನೇನು ತೊಗೊಂಡಿದ್ದೀವಿ ಪ್ಲೇಟಲ್ಲಿ ನಾವು ಅದನ್ನೆಲ್ಲ ಹಾಕ್ಕೋಬೇಕು. ಕಾಯಿ, ಹುರ್ಗಡ್ಲೆ, ಗೋಡಂಬಿ ಅದೆಲ್ಲ ಹಾಕ್ಕೊಂಡು ಇವಾಗ ನೆಕ್ಸ್ಟು ನಾವು ಒಂದು ಸ್ವಲ್ಪ ಟೊಮೆಟೊ ಹಾಕ್ಕೊಂಡಿದ್ವಲ್ಲ, ಟೊಮೆಟೊ ಜಾಸ್ತಿ ಬೇಡ, ಒಂದು ಸ್ವಲ್ಪ ಹುಳಿ ಬರುತ್ತೆ, ಸ್ವಲ್ಪ ಎಲ್ಲ ಫ್ಲೇವರು ಇರಬೇಕಲ್ಲ ಅಂತ ನಾವು ಟೊಮೆಟೊ ಹಾಕೋದು. ಸ್ವಲ್ಪ ರಸ ಥರ ಮಾಡ್ತಿರ್ತೀವಲ್ಲ ನಾವು ಕೋರಿ ರೊಟ್ಟಿಗೆ, ನೀರು ದೋಸೆಗೆ, ಇದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಸೊ ಹಾಗಾಗಿ ಹುಳಿನೂ ಚೆನ್ನಾಗಿರುತ್ತೆ ಅಂತ ಹಾಕೋದು. ನಾವು ಇಲ್ಲಿ ಮೆಣಸು, ಹಸಿರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ತೊಗೊಂಡಿರೋದು. ಸ್ವಲ್ಪ ಖಾರ ನಿಮ್ಗೆ ಯಾವ ಥರ ಬೇಕೋ ಆ ಥರ ನೋಡಿ ಹಾಕ್ಕೊಬೇಕು, ಇಲ್ಲಾಂದರೆ ಸ್ವಲ್ಪ ಖಾರ ಆಗುತ್ತೆ. ನಿಮ್ಮ ಮನೇಲಿ ಯಾವ ಥರ ಖಾರ ತಿಂತಾರೆ ಆ ಥರ ನೀವು ಇದು ಮಾಡ್ಕೋಬೋದು. ಈಗ ಅದನ್ನೆಲ್ಲ ಒಂದು ಸ್ವಲ್ಪ ಆರಕ್ಕಿಟ್ಟು ಅದನ್ನು ಫ್ರೈ ಮಾಡ್ಕೋಬೇಕು. ನಾವೀಗ ಇನ್ನೊಂದು ಕಡಾಯಿಗೆ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಈರುಳ್ಳಿನ ಕಟ್ ಮಾಡಿರ್ತೀವಲ್ಲ ಅದನ್ನು ಫ್ರೈ ಮಾಡ್ಕೋಬೇಕು. ಈಗ ಚಿಕನ್ ಹಾಕಬೇಕು. ಚಿಕನ್ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಅರಿಶಿನ ಹಾಕೋದು ಏನಕ್ಕೆ ಅಂದರೆ ಒಂದು ಸ್ವಲ್ಪ ಚಿಕನಲ್ಲಿರೋ ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತ ಅಷ್ಟೇ. ಅದಕ್ಕೆ ಉಪ್ಪು ಹಾಕ್ತೀನಿ ಒಂದು ಸ್ವಲ್ಪ, ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ ಚೆನ್ನಾಗಿ ಅದು ಬೇಯುತ್ತೆ. ಆಮೇಲೆ ಈಗ ಒಂದು ಸ್ವಲ್ಪ ಕರಿಬೇವು ಹಾಕೋಣ. ಕರಿಬೇವು ತುಂಬ ಚೆನ್ನಾಗಿ ಚಿಕನ್ಗೆ ಸ್ಮೆಲ್ ಕೊಡುತ್ತೆ, ಸೊ ಹಂಗಾಗಿ ಕರಿಬೇವು ಹಾಕ್ತೀನಿ. ಈಗ ಇದು ಆರಿದೆ, ಆರಿರೋ ಜೊತೆಗೆ ಅದು ಮಿಕ್ಸ್ ಏನು ಫ್ರೈ ಮಾಡಿರ್ತೀವಿ ಅದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಪುದೀನ, ಸಾಂಬಾರು ಸೊಪ್ಪು ತೆಗೆದಿಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕಿ, ಸಾಂಬಾರು ಸೊಪ್ಪೆಲ್ಲ ಹಾಕ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕಿ ಕ್ಲೀನಾಗಿ ಪೇಸ್ಟ್ ಮಾಡಬೇಕು. ಆ ಪೇಸ್ಟನ್ನು ಇವಾಗ ನಾವು ನೀರು ಬಿಟ್ಕೊಂಡಿರುತ್ತಲ್ಲ ಚಿಕನ್ನು, ಅದರ ಒಂದು ಚಿಕನ್ ಹೆಂಗೆ ಅಂದರೆ ನೀರಲ್ಲಿ ಚೆನ್ನಾಗಿ ಬೆಂದಿರಬೇಕು. ಅದಕ್ಕೆ ಇವಾಗ ನಾವು ಮಸಾಲೆ ಹಾಕಬೇಕು. ಮಸಾಲೆ ಹಾಕಿ ನಿಮಗೆ ರೈಸಿಗೆ ಯಾವ ಥರ ನಿಮಗೆ ಕ್ವಾಂಟಿಟಿ ರೈಸಿಗೆ ಬೇಕಾ ರೈಸಿಗೆ, ದೋಸೆಗೆ, ಚಪಾತಿಗೆ ಯಾವ ಥರ ಬೇಕು ನಿಮಗೆ ಆ ಥರ ತಿಕ್ನೆಸ್ ಮಾಡ್ಕೋಬೋದು. ತುಂಬ ತೆಳ್ಳಗಾಗೋನು ಸಾಂಬಾರಿಗೆಲ್ಲ ಊಟ ಮಾಡ್ಕೋಬೋದು. ರೊಟ್ಟಿಗಾದರೆ ನಾವು ಸ್ವಲ್ಪ ತಿಕ್ಕಾಗಿದ್ರೆ ಚೆನ್ನಾಗಿರುತ್ತೆ. ಆ ಥರ ನಿಮ್ಗೆ ಯಾವ ಥರ ಬೇಕು ಆ ಥರ ಕನ್ಸಿಸ್ಟೆನ್ಸಿಗೆ ನೀವು ಮಾಡ್ಕೊಬೋದು. ಇದು ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಜಿಡ್ಡು ಬಿಡಬೇಕು, ಆವಾಗ ಇದಾಗಿದೆ ಅಂತ. ಕ್ಲೀನಾಗಿ ಫ್ರೈ ಆಗಬೇಕು, ಇಲ್ಲ ಅಂತಂದರೆ ಹಸಿ ಹಸಿ ವಾಸನೆ ಬರುತ್ತಲ್ಲ ಚಿಕನ್, ಅದು ಚೆನ್ನಾಗಲ್ಲ. ನೋಡಿ, ಇವಾಗ ಟೇಸ್ಟಿಯಾಗಿ ಮಂಗಳೂರು ಸ್ಟೈಲ್ ಚಿಕನ್ ಗ್ರೇವಿ ರೆಡಿಯಾಗಿದೆ. ನಾವು ಮಾಡ್ತಾರೋ ಅಡುಗೆ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.